Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಊರಿನ ಪುರಾತನ ಟೆಂಪಲ್ನ ತೋರಿಸ್ತಾ ಇದ್ದೀನಿ. ಸೊ ಇದು ಆಲ್ಮೋಸ್ಟ್ ತುಂಬಾ ವರ್ಷಗಳಾಗಿದೆ ದೇವಸ್ಥಾನ. ಆದರೆ ಏನು ಅಂತಂದರೆ ಹೊಸದಾಗಿ ಇನಾಗ್ರೇಷನ್ ಮಾಡಿದ್ದಾರೆ. ಅಂದರೆ ಹೊಸದಾಗಿ ಸ್ವಲ್ಪ ಆ, ಈ ಕಾಲದ ಆ, ತಗ್ಗಟ್ಟಾಗಿ ಒಂಚೂರು ಕಟ್ಟಿದ್ದಾರೆ ಅಷ್ಟೇ ಟೆಂಪಲ್ಲು. ಅಷ್ಟು ಬಿಟ್ಟರೆ ತುಂಬ old temple ಇದು. ಇದು ಹೇಳ್ಬೇಕಂದ್ರೆ ಇದು ವಿಶೇಷತೆ ಏನು ಅಂತ ವಿಡಿಯೋ ಮಾಡೋದಕ್ಕೆ ಅಂತಂದರೆ, ಇಲ್ಲಿರುವಂತಹ ಆಂಜನೇಯ ಸ್ವಾಮಿ ಮೂರ್ತಿ ಅನ್ನೋದು, ಸೊ ಅದು ಆ, ಆಂಜನೇಯ ಸ್ವಾಮಿ ಕಲ್ಲು ಇಲ್ಲೇ ಸಿಕ್ಕಿರುವಂಥದ್ದು, ಸೊ ಇಲ್ಲೇ ಹುಟ್ಟಿರುವಂಥದ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ, ಇಲ್ಲಿ ಈ ಪೂಜೆ ಮಾಡುವಂಥದ್ದು ಸುಮಾರು ವರ್ಷಗಳಿಂದ ಇಲ್ಲಿ ಪೂಜೆನ ಮಾಡ್ತಾರೆ. ಆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಚೆನ್ನಾಗೇ ಇದೆ ಟೆಂಪಲ್ಲು. ಸೊ ತುಂಬ ಭಕ್ತಿಯಿಂದ ಮಾಡ್ತಾರೆ ಇಲ್ಲಿ ಪೂಜೆ. ಎವ್ರಿ ಸ್ಯಾಟರ್ಡೆ ಇಲ್ಲಿ ಪೂಜೆ ಇರುತ್ತೆ. ಇದರಲ್ಲಿ ಎರಡು ಪೋರ್ಷನ್ ಇದೆ. ಒಳಗಡೆ ಗರ್ಭಗುಡಿ ಇರುತ್ತೆ, ನಂತರ ಈ ಕಡೆ ಆ, ಜನ ಎಲ್ಲ ಕುತ್ಕೊಳ್ಳೋದಕ್ಕೆಲ್ಲ ಇರುತ್ತೆ. ಸೊ ಕುತ್ಕೊಂಡು ಸ್ಯಾಟರ್ಡೆ ಸ್ಯಾಟರ್ಡೆ ಭಜನೆ ಎಲ್ಲ ಮಾಡ್ತಾರೆ. ಆ, ಬೇರೆ ಹಬ್ಬಗಳಲ್ಲಾಗಿರ್ಬೋದು, ನಾರ್ಮಲ್ ಏನಾದರೂ ಬರ್ಡೇ ಹಂಗೆ ಹಿಂಗೆ ಇರಬೇಕಾದ್ರೆ ಸೊ ಸ್ಪೆಷಲ್ ಆಗಿ ಪೂಜೆಗಳನ್ನ ಕೂಡ ಮಾಡ್ತಾರೆ. ಸೊ ತುಂಬ ಹಳೆ ಟೆಂಪಲ್ ಅಂತಲೇ ಹೇಳ್ಬೋದು. ಇದರ ಫೋಟೋಸ್ ಎಲ್ಲ ಜನರು, ಅಂದರೆ ಅಲ್ಲಿರುವಂತಹ ಜನರು ತೊಗೊಂಬಂದು ಕೊಟ್ಟು ಆ, ಪೂಜೆಗಳನ್ನ ಮಾಡಿಸಿ ಕೊಟ್ಟಿರೋವಂಥದ್ದು ಟೆಂಪಲಲ್ಲಿ. ಸೊ ಇದೆಲ್ಲ ಹೊಸದಾಗಿ ಹಾಕಿರೋದು. ಹಳೇದು ಅಂತಂದರೆ ಇಲ್ಲಿ ಏನಿರೋದು ಅಂತಂದರೆ, ಸೊ ಅದು ಅಲ್ಲ ಒಂದು ದೇವರ ವಿಗ್ರಹ ಅಂತಲೇ ಹೇಳ್ಬೋದು. ವಿಗ್ರಹ ಅಂತ ಕೂಡ ಹೇಳೋಕ್ಕಾಗಲ್ಲ, ಅದು ಕಲ್ಲು. ಸೊ ಕಲ್ಲಲ್ಲೇ ಆ, ಒಂದು ಆಂಜನೇಯ ಸ್ವಾಮಿ ಹನುಮಾನ್ ಅನ್ನೋಂಥದ್ದು ಹುಟ್ಟಿರೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ, ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಒಳಗಡೆ ತೋರಿಸ್ತೀನಿ ಗರ್ಭಗುಡಿ ಹೇಗಿದೆ ಅಂತ. ಇದಕ್ಕೆ ಬ್ರಾಹ್ಮಿನ್ಸು ಬಂದು ಪೂಜೆ ಮಾಡೋದಿಲ್ಲ. ಸೊ ಇಲ್ಲಿ ಮನೆ ಸುತ್ತಮುತ್ತ ಇರೋರು ಒಬ್ರು ಇದ್ದಾರೆ, ಅವರು ಮನೆ ತಂದವರು. ಸೊ ಅವರೇ ಇಲ್ಲಿ ಪೂಜೆ ಮಾಡೋವಂಥದ್ದು. ಸೊ ಬ್ರಾಹ್ಮಣರೇ ಮಾಡಬೇಕು ಅಂತ ಹೇಳ್ತಾರೆ, ಆದರೆ ಇಲ್ಲಿ ಅವರು ಮಾಡೋದಿಲ್ಲ. ಇಲ್ಲಿ ನೋಡ್ಬೋದು, ಆ, ಇಲ್ಲಿ ಎಂಟ್ರೆನ್ಸ್ ಸ್ಟಾರ್ಟಿಂಗಲ್ಲಿ ಈ ಥರ ಬರುತ್ತೆ. ಸೊ ಇಲ್ಲಿ ತೊಳೆಯೋದಕ್ಕೆ, ದೇವ್ರನ್ನ ತೊಳೆಯೋದಕ್ಕೆಲ್ಲ ನೀರು ಎಲ್ಲ ಇಟ್ಟಿರ್ತಾರೆ. ಇಲ್ಲಿ ದೀಪ ಅಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಉರಿತಾನೆ ಇರುತ್ತೆ. ಆ, ಇಲ್ಲಿ ನೋಡ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ. ಸೊ ಆ ಕಲ್ಲಲ್ಲಿ ಏನು ಪುಟ್ಟದಾಗಿ ಆಂಜನೇಯ ಸ್ವಾಮಿ ಏನು ಆ, ರೂಪ ಕಾಣಿಸಿದೆ, ಸೊ ಅದಕ್ಕೆ ಒಂದು ಕಣ್ಣ ಇಟ್ಟಿದ್ದಾರೆ ಅವರು. ಕಣ್ಣು ಇಟ್ಟು ಆ, ಒಂದು ಫೇಸ್ ಥರ ಕಾಣಿಸುತ್ತೆ ಅಂತ ಒಂದು ಕಣ್ಣನ್ನ ಇಟ್ಟಿದ್ದಾರೆ ಅಷ್ಟೇ. ನಿಮಗೆ ವಿಡಿಯೋದಲ್ಲಿ ಅಷ್ಟೊಂದು ಕ್ಲಾರಿಟಿಯಾಗಿ ಕಾಣಿಸ್ತಿದೆಯೋ ಇಲ್ಲೋ ನನಗೆ ಐಡಿಯಾ ಇಲ್ಲ. ಸೊ ನನಗಂತೂ ನೀಟಾಗಿ ಕಾಣಿಸುತ್ತೆ ಅದು ಆಂಜನೇಯ ಸ್ವಾಮಿ ರೂಪ. ಆಂಜನೇಯ ಸ್ವಾಮಿ ಹನುಮಾನ್ ಅಂತ ನಮ್ಮ ಕಡೆ ಕರೀತಾರೆ. ಸೊ ನೋಡ್ಬೋದು ಈ ಥರ ದೀಪ ಅಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಉರಿತಾನೆ ಇರುತ್ತೆ. ಆ, ದೊಡ್ಡ ದೀಪ ಹಚ್ಚಿದ್ದಾರೆ, ಸೊ ಎಣ್ಣೆ ಹಾಕ್ತಾನೆ ಇರ್ತಾರಲ್ವ, ಸೊ ಹಾಗಾಗಿ ಉರಿತಾ ಇರುತ್ತೆ ಅದು. ಆ, ತುಂಬ old temple ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಹೊಸ್ದಾಗೆಲ್ಲ ಟೈಲ್ಸ್ ಆಗಿರ್ಬೋದು, ಆ, ಕೆಳಗಡೆ ಆ, ಒಂದು ಟೈಲ್ಸ್ ಆಗಿರ್ಬೋದು, ಗೋಡೆಗಳಿಗೆ ಟೈಲ್ಸ್ ಆಗಿರ್ಬೋದು, ಹಾಗೆಯೇ ಹೊರಗಡೆ ಇನ್ನೊಂದು ಪೋರ್ಷನ್ ಏನಿದೆ, ಸೊ ಅದೆಲ್ಲ ರೀಸೆಂಟಾಗಿ ಕಟ್ಟಿರುವಂಥದ್ದು. ರೀಸೆಂಟಾಗಿ ಅಂದರೆ ಒಂದು ಐದಾರು ವರ್ಷ ಆಗಿರಬಹುದು ಅಷ್ಟೇ. ಸೊ ರೀಸೆಂಟಾಗಿ ಕಟ್ಟಿರುವಂಥದ್ದು. ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಅಂದರೆ old temple ಯಾವ ರೀತಿ ಇದೆಯೋ ಸೊ ಅದೇ ರೀತಿ ಇದೆ. ಮೈನು ಫಸ್ಟು ನನಗೆ ಏನು ದೇವ್ರನ್ನ ತೋರಿಸ್ತಿದೆ ಅಷ್ಟು ಮಾತ್ರ ಇರುವಂಥದ್ದು. ಈಗೆಲ್ಲ ರೀಸೆಂಟಾಗಿ ಇನಾಗ್ರೇಷನ್ ಮಾಡಿ ರೀಸೆಂಟಾಗಿ ಕಟ್ಟಿರುವಂಥದ್ದು ಟೆಂಪಲ್ಲು. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ.
ಸೊ ಇಲ್ಲಿ ಹೊರಗಡೆ ಕೂಡ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಹೊರಗಡೆ ಅಂದರೆ ಮೆಟ್ಲತ್ರದಿಂದ ಯಾವ ರೀತಿ ಕಾಣಿಸುತ್ತೆ ಅಂತ. ಸೊ ಇಷ್ಟು ಇವತ್ತಿನ ವಿಡಿಯೋ. ನಾನು ಮತ್ತೆ ಮುಂದಿನ ಸಿಗ್ತೀನಿ. Take care, bye, thanks for watching.